ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಎಲೆಕ್ಟೋರಲ್ ಬಾಂಡ್ನಿಂದ ಇದುವರೆಗೂ ಹೊರಬಿದ್ದ ಸತ್ಯ ಏನು? ಬಾಂಡ್ಗಳಲ್ಲಿ ಬಯಲಾಗಿದ್ದೇನು? ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. Supreme court electoral ಬಾಂಡ್ಗಳನ್ನು ರದ್ದು ಮಾಡಿ SBIನಿಂದ ಬಾಂಡ್ ಮಾಹಿತಿಯನ್ನು ಕಕ್ಕಿಸಿದಾಗಿನಿಂದ ಚುನಾವಣಾ ಬಾಂಡ್ ವಿಚಾರದಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಹಾಗೂ ಸ್ಫೋಟಕ ವಿಚಾರಗಳು ಹೊರಬೀಳ್ತಾ ಇವೆ. ಯಾವ್ಯಾವ ಕಂಪನಿಗಳು ಯಾವ್ಯಾವ ಟೈಮ್ನಲ್ಲಿ ಯಾವ್ಯಾವ ಪಕ್ಷಗಳಿಗೆ ಎಷ್ಟು ದೇಣಿಗೆ ಕೊಟ್ಟಿವೆ, ಆ ಟೈಮ್ನಲ್ಲಿ ಆ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರದ ಮಟ್ಟದಲ್ಲಿ ಯಾವ ಕೆಲಸಗಳು ಆಗಿವೆ ಅನ್ನೋ ಘಟನಾವಳಿಗಳನ್ನು ಒಂದಿಷ್ಟು ಮಾಧ್ಯಮಗಳು ವರದಿ ಮಾಡಿವೆ. ಈ ವರದಿಗಳಲ್ಲಿ ಸಾಕಷ್ಟು ಶಾಕಿಂಗ್ ಅಂಶಗಳು ಹೊರಬಿದ್ದಿವೆ. ಹಾಗಿದ್ರೆ ಈ ವರದಿಗಳಲ್ಲಿ ಇರುವುದೇನು? Airtel, Kotak Mahindra, Vodafone Idea ಬಾಂಡ್ಗಳಿಂದ ಗೊತ್ತಾಗಿರೋದೇನು? ಇದನ್ನಿಟ್ಕೊಂಡು ಸುಪ್ರೀಂ ಕೋರ್ಟ್ ತನಿಖೆಗೆ ಆದೇಶ ಕೊಡುತ್ತಾ? ತನಿಖೆಗೆ ಇಷ್ಟು ಮಾಹಿತಿ ಸಾಕಾ? ಲೋಕಸಭಾ ಚುನಾವಣೆ ಮೇಲೆ ಇದರ ಪರಿಣಾಮ ಏನು? ಇದಕ್ಕೆ ಸರ್ಕಾರದ ಪ್ರತಿಕ್ರಿಯೆ ಏನು ಅನ್ನೋದು ಸೇರಿದಂತೆ ಈ ಎಲೆಕ್ಟ್ರಲ್ ಬಾಂಡ್ಗಳ ಬ್ರಹ್ಮಾಂಡ ರಹಸ್ಯ ಏನು ಅನ್ನೋದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ದಿಲ್ಲಿ ಲಿಕ್ಕರ್ ಕೇಸ್ನ ಅಪ್ರೂವರ್ನಿಂದ BJP ಗೆ 55 ಕೋಟಿ. ದಿಲ್ಲಿ ಲಿಕ್ಕರ್ ಪ್ರಕರಣದಲ್ಲಿ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಸೇರಿದಂತೆ ಅರ್ಧಕ್ಕರ್ಧ ಆಪ್ ಸರ್ಕಾರವೇ ಅರೆಸ್ಟ್ ಆಗಿ ಜೈಲಲ್ಲಿದೆ. ಆದರೆ ಕೇಜ್ರಿವಾಲ್ ಅರೆಸ್ಟ್ ಆಗೋದಕ್ಕೆ ಕಾರಣವಾದ ಅಪ್ರೂವರ್ ಶರತ್ ಚಂದ್ರ ರೆಡ್ಡಿಯ ಕಂಪನಿ BJP ಗೆ ಸುಮಾರು 60 ಕೋಟಿ ದೇಣಿಗೆ ಕೊಟ್ಟಿದೆ ಅನ್ನೋದು ಎಲೆಕ್ಟ್ರಲ್ ಬಾಂಡ್ನಿಂದ ಈಗ ಗೊತ್ತಾಗಿದೆ. ಲಿಕ್ಕರ್ ಕಾರ್ಟೆಲ್ಗಳಿಗೆ, ಅದರಲ್ಲೂ ಸೌತ್ ಗ್ರೂಪ್ ಅನ್ನೋ ಲಿಕ್ಕರ್ ಉದ್ಯಮಿಗಳ ಗುಂಪಿಗೆ ಲಾಭ ಆಗುವಂತೆ ದಿಲ್ಲಿ ಸರ್ಕಾರ ಅಬಕಾರಿ ನೀತಿಯನ್ನ ರೂಪಿಸಿತ್ತು. ಅದಕ್ಕೆ ಬದಲಾಗಿ ಕಾರ್ಟೆಲ್ಗಳಿಂದ ಕಮಿಷನ್ ತಗೊಳ್ತಾ ಇತ್ತು. ಆಲ್ರೆಡಿ ಈ ಸೌತ್ ಗ್ರೂಪ್ ಆಮ್ ಆದ್ಮಿ ಪಾರ್ಟಿಗೆ ಗೋವಾ ಪಂಜಾಬ್ ಚುನಾವಣೆಗೆ 100 ಕೋಟಿ ಲಂಚವನ್ನು ಕೊಟ್ಟಿತ್ತು ಅನ್ನೋದು ಈ ಪ್ರಕರಣಗಳಲ್ಲಿರುವ ಆರೋಪ, ಲಿಕ್ಕರ್ ಸ್ಕ್ಯಾಮ್ನ ಆರೋಪ. ನಮ್ಮ ಈ ವರದಿಯನ್ನು ನೋಡಿದ್ರೆ ಗೊತ್ತಾಗತ್ತೆ ಕೇಸ್ ಏನು ಅಂತ ಡೀಟೇಲ್ ಆಗಿ ಹೇಳಿದ್ದೇವೆ. ಆದರೆ ಇಲ್ಲಿ ಕೇಜ್ರಿವಾಲ್ ಅರೆಸ್ಟ್ ಆಗೋದು ಸೇರಿದಂತೆ ಇಡೀ ಕೇಸ್ ನಡೀತಿರೋದು ಅಪ್ರೂವರ್ಗಳ ಹೇಳಿಕೆ ಮೇಲೆ. ಈ ಕ್ಷಣಕ್ಕೆ ಅಷ್ಟೇ ಬಹಿರಂಗಪಡಿಸಿರೋದು ED. ಅಂದರೆ ಆರೋಪಿಯಾಗಿರ್ತಾರೆ ಮುಂಚೆ ಅವ್ರ ಕೇಸ್ನಲ್ಲಿ, ಆದರೆ ಕೇಸ್ಗೆ ಸಹಾಯವಾಗುವಂತೆ ಸಾಕ್ಷಿ ಹೇಳ್ತೀವಿ, ನಮಗೆ ಶಿಕ್ಷೆ ಕಮ್ಮಿ ಮಾಡಿ ಅಂದಾಗ ಅವರು ಅಪ್ರೂವರ್ ಆಗ್ತಾರೆ. ಅದೇ ರೀತಿ ಈ ಪ್ರಕರಣದಲ್ಲಿ ಪಿ ಶರತ್ ಚಂದ್ರ ರೆಡ್ಡಿ ಅನ್ನೋರು ಕೂಡ ಅಪ್ರೂವರ್. ED ತನ್ನ ಚಾರ್ಜ್ ಶೀಟ್ನಲ್ಲಿ ಶರತ್ ರೆಡ್ಡಿಯನ್ನ ಸೌತ್ ಗ್ರೂಪ್ನ ಸದಸ್ಯ ಮತ್ತು ಪ್ರಕರಣದ ಕಿಂಗ್ ಪಿನ್ ಅಂತ ಹೇಳಿದೆ.
ಈ ವ್ಯಕ್ತಿ ಅರಬಿಂದೋ ಫಾರ್ಮಾ ಕಂಪನಿಯ ಓನರ್ ರಾಮ್ ಪ್ರಸಾದ್ ರೆಡ್ಡಿಯ ಮಗ, ಜೊತೆಗೆ ಅರಬಿಂದೋ ಫಾರ್ಮಾದ ಡೈರೆಕ್ಟರ್ ಕೂಡ ಹೌದು. ಈ ಶರತ್ ರೆಡ್ಡಿಯನ್ನ ಲಿಕ್ಕರ್ ಗೇಟ್ ಪ್ರಕರಣದಲ್ಲಿ 2022 ನವೆಂಬರ್ 11ನೇ ತಾರೀಕು ED arrest ಮಾಡ್ತು. ಇಂಟ್ರೆಸ್ಟಿಂಗ್ ಅಂದರೆ ಅದಾಗಿ 5 ದಿನಗಳಲ್ಲೇ 2022 ನವೆಂಬರ್ 15ನೇ ತಾರೀಕು ಅರಬಿಂದೋ ಫಾರ್ಮಾ Electoral Bond ಮೂಲಕ BJP ಗೆ 5 ಕೋಟಿ ದೇಣಿಗೆಯನ್ನು ಕೊಡ್ತು. ಬಳಿಕ 2023ರ ಜೂನ್ನಲ್ಲಿ ಶರತ್ ರೆಡ್ಡಿ ಅಪ್ರೂವರ್ ಆಗೋಕೆ ಒಪ್ಕೊಂಡ್ರು. ನಂತರ ಮತ್ತೆ ನವೆಂಬರ್ನಲ್ಲಿ ಅರಬಿಂದೋ ಫಾರ್ಮಾ BJP ಗೆ 25 ಕೋಟಿ ಡೊನೇಟ್ ಮಾಡ್ತು. ಅಲ್ಲದೆ ಅರಬಿಂದೋ ಕಂಪನಿಯ ಸಬ್ಸಿಡರಿ ಕಂಪನಿಯಾಗಿರೋ APL health care 10 ಕೋಟಿ, ಹಾಗೆ ಯುಜಿಯಾ ಫಾರ್ಮಾ 15 ಕೋಟಿ ಡೊನೇಟ್ ಮಾಡ್ತು. ಈ ರೀತಿ ಒಟ್ಟಾರೆ ಶರತ್ ರೆಡ್ಡಿಗೆ ಸಂಬಂಧಪಟ್ಟ ಕಂಪನಿಗಳು ಪ್ರಕರಣ ಶುರುವಾದ ಮೇಲೆ BJP ಗೆ ಒಟ್ಟು 55 ಕೋಟಿ ಡೊನೇಟ್ ಮಾಡಿದ್ವು. ಅರಬಿಂದೋ ಫಾರ್ಮಾ ಕಂಪನಿ ಒಟ್ಟು 52 ಕೋಟಿ ಮೌಲ್ಯದ ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಿದೆ. ಇದರಲ್ಲಿ 34.5 ಕೋಟಿಯನ್ನ BJP ಗೆ, ಉಳಿದ 15 ಕೋಟಿ BRSಗೆ, ಹಾಗೆ 2.5 ಕೋಟಿ TDPಗೆ ಕೊಟ್ಟಿದೆ. ಆದರೆ BRS TDPಗೆ ಕೊಟ್ಟಿರೋದೆಲ್ಲ ಈ ಪ್ರಕರಣ ಶುರುವಾಗೋಕ್ಕೂ ಮೊದಲು. ತೆಲಂಗಾಣಕ್ಕೆ ಕಾಲಿಡುತ್ತಿದ್ದ ಹಾಗೆ BRSಗೆ 25 ಕೋಟಿ ನೀಡಿದ ಕೇರಳ ಕಂಪನಿ Kitex ಗ್ರೂಪ್ ಮೂಲತಃ ಗಾರ್ಮೆಂಟ್ ಕಂಪನಿಯಾಗಿದ್ದು ಮೊದಲು ಕೇರಳದಲ್ಲಿತ್ತು. ಆದರೆ 2021ರ ಜೂನ್ನಲ್ಲಿ ಕೇರಳ ಸರ್ಕಾರ ತೊಂದರೆ ಕೊಡ್ತಾ ಇದೆ ಅಂತ ಈ ಕಂಪನಿ 3,500 ಕೋಟಿಯ ಪ್ರಾಜೆಕ್ಟ್ ಒಂದರಿಂದ ಬ್ಯಾಕ್ಔಟ್ ಆಯಿತು. ಬಳಿಕ ಒಂದು ತಿಂಗಳು ಅಂದರೆ 2021ರ ಜುಲೈನಲ್ಲಿ ತೆಲಂಗಾಣದ ವಾರಂಗಲ್ನಲ್ಲಿ 1,000 ಕೋಟಿ ಇನ್ವೆಸ್ಟ್ ಮಾಡಿ ಗಾರ್ಮೆಂಟ್ ಫ್ಯಾಕ್ಟರಿಯನ್ನು ಓಪನ್ ಮಾಡೋದಾಗಿ ಹೇಳ್ತು. ವಾರಂಗಲ್ನ ಕಾಕತೀಯ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ನಲ್ಲಿ ಈ ಫ್ಯಾಕ್ಟರಿ ಓಪನ್ ಆಗೋದಿತ್ತು. ಆರಂಭದಲ್ಲಿ 2023ರ ಜೂನ್ನಲ್ಲಿ ಫ್ಯಾಕ್ಟರಿ ಓಪನ್ ಆಗುತ್ತೆ ಅಂತ ಹೇಳಲಾಗಿತ್ತು. ಡಿಲೇ ಆಗ್ತಾ ಬಂತು. ಜೂನ್ 16 KCR ಪುತ್ರ, ಅಂದಿನ ತೆಲಂಗಾಣ ಸಚಿವ KT Ramarao Kitex factory ready ಆಗ್ತಾ ಇದೆ, ಕೆಲವೇ ತಿಂಗಳಲ್ಲಿ ಓಪನ್ ಅಂತ ಹೇಳಿದ್ರು. ಅದಾಗಿ 3 ವಾರದಲ್ಲೇ 2023ರ ಜುಲೈ 5ನೇ ತಾರೀಕು ಕಿಟೆಕ್ಸ್ನ 2 ಕಂಪನಿಗಳು Electoral Bond ಮೂಲಕ BRSಗೆ 15 ಕೋಟಿ ಡೊನೇಟ್ ಮಾಡಿವೆ. ಬಳಿಕ 2023ರ ಸೆಪ್ಟೆಂಬರ್ 28ನೇ ತಾರೀಕು ಸೀತಾರಾಂಪುರದಲ್ಲಿ ಕಿಟೆಕ್ಸ್ನ ಮತ್ತೊಂದು ಫ್ಯಾಕ್ಟರಿಗೆ ಭೂಮಿ ಪೂಜೆ ಮಾಡಿದರು. ಅದಾಗಿ 2 ವಾರದಲ್ಲಿ ಅಂದರೆ ಅಕ್ಟೋಬರ್ 12ಕ್ಕೆ Kitex ಮತ್ತೆ BRSಗೆ 10 ಕೋಟಿ ರೂಪಾಯಿ ಡೊನೇಟ್ ಮಾಡಿದೆ. ಮರು ತಿಂಗಳೇ ತೆಲಂಗಾಣದಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಆಯಿತು. ಕಳೆದ ತಿಂಗಳು ಇಂಟರ್ವ್ಯೂ ಒಂದರಲ್ಲಿ ಕಿಟೆಕ್ಸ್ನ MD Sabu Jaco ಭಯದಿಂದ ಬಾಂಡ್ಗಳನ್ನು ಕೊಟ್ಟೆ, ಯಾವ ಸರ್ಕಾರ ಆದರೂ ಹೀಗೆ ಪೇ ಮಾಡಿಲ್ಲ ಅಂದರೆ, ಡೊನೇಟ್ ಮಾಡಿಲ್ಲ ಅಂದರೆ Business ಮಾಡೋಕ್ಕೆ ಬಿಡಲ್ಲ ಇವರು ಅಂತ ಹೇಳಿದ್ದಾರೆ. Vodafone Idea ಬೇಲ್ಔಟ್ಗೂ ಮುನ್ನ BJP ಗೆ 100 ಕೋಟಿ. ಮತ್ತೊಂದು ಪ್ರಕರಣದಲ್ಲಿ Vodafone Idea ಕೇಂದ್ರ ಸರ್ಕಾರದಿಂದ ಬೇಲ್ಔಟ್ ಪ್ಯಾಕೇಜ್ ಪಡೆಯೋಕ್ಕೂ 2 ತಿಂಗಳು ಮೊದಲು ಚುನಾವಣಾ ಬಾಂಡ್ ಮೂಲಕ BJP ಗೆ ಸುಮಾರು 100 ಕೋಟಿ ದೇಣಿಗೆ ಕೊಟ್ಟಿದೆ ಅಂತ ಗೊತ್ತಾಗಿದೆ.
2016ರಲ್ಲಿ ಜಿಯೋ ಎಂಟ್ರಿಯಿಂದ ಟೆಲಿಕಾಂ ಸೆಕ್ಟರ್ ಶೇಕ್ ಆಗಿತ್ತು. ಆದಿತ್ಯ ಬಿರ್ಲಾ ಗ್ರೂಪ್ ಒಡೆತನದ ಐಡಿಯಾ ಆರ್ಥಿಕ ಸಂಕಷ್ಟಕ್ಕೆ ಬಿದ್ದು ಸರ್ಕಾರಿ ಒಡೆತನದ ಬ್ಯಾಂಕ್ಗಳಿಗೆ ಸುಮಾರು 2.14 ಲಕ್ಷ ಕೋಟಿ ಸಾಲ ಪಾವತಿ ಮಾಡಬೇಕಾಗಿತ್ತು. ಹೀಗಾಗಿ ಐಡಿಯಾ ಬ್ರಿಟನ್ ಒಡೆತನದ ವೊಡಾಫೋನ್ ಜೊತೆಗೆ ಮರ್ಜ್ ಆಗಿತ್ತು. Vodafone Idea ಅನ್ನೋ ಹೊಸ ಹೆಸರಿನಿಂದ ಮಾರ್ಕೆಟ್ನಲ್ಲಿ ಉಳ್ಕೊಂಡಿತ್ತು. ಹೀಗಿದ್ರೂ ಕೂಡ ವೊಡಾಫೋನ್ ಐಡಿಯಾದ ಆರ್ಥಿಕ ಸ್ಥಿತಿ ಸರಿ ಹೋಗಿರಲಿಲ್ಲ. ಸರ್ಕಾರದ ತರಂಗಾಂತರಗಳನ್ನು ಬಳಸಿದ್ದಕ್ಕೆ ಸರ್ಕಾರಕ್ಕೂ 58,000 ಕೋಟಿ ಕಟ್ಟುವಂತೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. VI ಹತ್ರ ದುಡ್ಡಿರಲಿಲ್ಲ. ಇದನ್ನು ಆದಿತ್ಯ ಬಿರ್ಲಾ ಓನರ್ ಕುಮಾರ ಮಂಗಲಂ ಬಿರ್ಲಾ ಸರ್ಕಾರಕ್ಕೆ ಹೇಳಿಕೊಂಡಿದ್ರು. ಹೀಗಾಗಿ 2021ರ ಸೆಪ್ಟೆಂಬರ್ನಲ್ಲಿ ಸರ್ಕಾರ ಈ ರೀತಿ ಸಂಕಷ್ಟದಲ್ಲಿರೋ ಟೆಲಿಕಾಂ ಕಂಪನಿಗಳಿಗೆ ಒಂದು ಬೇಲ್ಔಟ್ ಪ್ಯಾಕೇಜ್ ಕೊಡೋಕೆ ಆಪ್ಷನ್ ಕೊಡುತ್ತೆ. ಅದರ ಪ್ರಕಾರ ಸಾಲದ ಮೊತ್ತವನ್ನು ಷೇರುಗಳಾಗಿ ಬದಲಾಯಿಸಿ ಸರ್ಕಾರಕ್ಕೆ ಕೊಡಿ ಅಂತ. ಆಗ ವೊಡಾಫೋನ್ ಐಡಿಯಾಗಾಗಿನೇ ಸರ್ಕಾರ ಈ ಆಯ್ಕೆ ಕೊಟ್ಟಿದೆ ಅನ್ನೋ ವಿಶ್ಲೇಷಣೆ ನಡೀತು. ನಂತರ 2022ರ ಜನವರಿಯಲ್ಲಿ Vodafone Idea 16,000 ಕೋಟಿ ಬಾಕಿ ಪಾವತಿ ಬದಲಾಗಿ 35.8% ಈ ಕಂಪನಿಯ ಷೇರುಗಳನ್ನು ಸರ್ಕಾರಕ್ಕೆ ಕೊಡೋಕೆ ಒಪ್ಕೊಳ್ಳುತ್ತೆ. ಇಂಟ್ರೆಸ್ಟಿಂಗ್ ಅಂದರೆ ಅದೇ ದಿನ ಆದಿತ್ಯ ಬಿರ್ಲಾ ಒಡೆತನದ ಅಲ್ಟ್ರಾಟೆಕ್ ಸಿಮೆಂಟ್ 10 ಕೋಟಿ ಮೌಲ್ಯದ ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿಸಿ BJP ಗೆ ಕೊಟ್ಟಿದೆ. ಹೀಗಿದ್ರೂ ಕೂಡ ಬೇಲ್ಔಟ್ ಪ್ರಕ್ರಿಯೆ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಸರ್ಕಾರ ತನ್ನ ಕಡೆಯಿಂದ ಸಾಲವನ್ನು ಷೇರುಗಳಾಗಿಸೋ ಪ್ರಕ್ರಿಯೆಯನ್ನು ಶುರು ಮಾಡಿರಲಿಲ್ಲ. ಕೊನೆಗೆ ಅಕ್ಟೋಬರ್ನಲ್ಲಿ, ಅಂದರೆ ಸುಮಾರು 10 ತಿಂಗಳ ನಂತರ ಸರ್ಕಾರ ಈ ಪ್ರಕ್ರಿಯೆ ಶುರು ಮಾಡಬೇಕು ಅಂದರೆ VIಗೆ ಯಾರಾದರೂ ಇನ್ನಷ್ಟು ಹೂಡಿಕೆ ಮಾಡಬೇಕು, ಈ ಹೂಡಿಕೆಯನ್ನು ತರಬೇಕು ಅಂತ VIಗೆ ಕಂಡೀಷನ್ ಹಾಕಿದೆ ಅನ್ನೋದು ಗೊತ್ತಾಗುತ್ತೆ. VI ಸುಮಾರು 4,500 ಕೋಟಿ ಹೂಡಿಕೆ ತರುತ್ತಾದರೂ ಕೂಡ ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಬೇಕಾದರೆ ಬಾಕಿ ಎಲ್ಲ ಕ್ಲಿಯರ್ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತವೆ. ಹೀಗೆ ಸರ್ಕಾರ ಮತ್ತು VI ನಡುವಿನ ಒಪ್ಪಂದ ಯಾವ ಕಡೆಗೂ ಸಾಗ್ತಾ ಇಲ್ಲ, ಮುರಿದು ಬೀಳ್ತಿದೆ ಅನ್ನೋ ಹೊತ್ತಲ್ಲಿ ಇದ್ದಕ್ಕಿದ್ದ ಹಾಗೆ 2023ರ ಫೆಬ್ರವರಿ 3ನೇ ತಾರೀಕು ಸರ್ಕಾರ VI ತನ್ನ ಕಂಡೀಷನ್ಗಳನ್ನು ಕಂಪ್ಲೀಟ್ ಮಾಡದೇ ಇದ್ರೂ ಕೂಡ ಅದರ 16,000 ಕೋಟಿ ಬಾಕಿಯ ಬದಲಾಗಿ 33% ಷೇರುಗಳನ್ನು ಪಡೆಯೋಕೆ ಒಪ್ಕೊಳ್ಳುತ್ತೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ ಸರ್ಕಾರ ಈ ಅನೌನ್ಸ್ಮೆಂಟ್ ಮಾಡೋದಕ್ಕೂ 2 ತಿಂಗಳ ಮುಂಚೆ 2022ರ ಡಿಸೆಂಬರ್ 12ನೇ ತಾರೀಕು ಇದರ ಪ್ಯಾರೆಂಟ್ ಕಂಪನಿ ಆಗಿರೋ ಆದಿತ್ಯ ಬಿರ್ಲಾ ಗ್ರೂಪ್ನ ಕಂಪನಿಗಳು BJP ಗೆ 100 ಕೋಟಿ ಡೊನೇಟ್ ಮಾಡಿದ್ವು ಅಂತ ಈಗ ಗೊತ್ತಾಗಿದೆ. ಬಿರ್ಲಾ ಒಡೆತನದ ಕಾರ್ಬನ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ 55 ಕೋಟಿ, ಉತ್ಕಲ್ ಅಲ್ಯೂಮಿನಾ ಇಂಟರ್ನ್ಯಾಷನಲ್ ಲಿಮಿಟೆಡ್ 35 ಕೋಟಿ ಹಾಗೂ ABNL investment 10 ಕೋಟಿ ಸೇರಿದಂತೆ ಒಟ್ಟು 100 ಕೋಟಿ ದೇಣಿಗೆ BJP ಗೆ ಸಂದಾಯ ಆಯಿತು. ಅಲ್ಲದೆ 2023ರ ನವೆಂಬರ್ನಲ್ಲಿ ಹೊಸ ಟೆಲಿಕಮ್ಯುನಿಕೇಷನ್ ಬಿಲ್ ಬರೋಕ್ಕೂ ಒಂದು ತಿಂಗಳು ಮುಂಚೆ ಕೂಡ ಆದಿತ್ಯ ಬಿರ್ಲಾ ಕಂಪನಿ BJP ಗೆ 100 ಕೋಟಿ ದೇಣಿಗೆ ಕೊಟ್ಟಿದೆ. ಒಟ್ಟಾರೆ ಆದಿತ್ಯ ಬಿರ್ಲಾ ಗ್ರೂಪ್ 556 ಕೋಟಿ ಮೌಲ್ಯದ ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿ ಮಾಡಿದ್ದು, ಅದರಲ್ಲಿ BJP ಗೆ 285 ಕೋಟಿ ಕೊಟ್ಟಿದೆ. ಉಳಿದಂತೆ ಆದಿತ್ಯ ಗ್ರೂಪ್ನ ಮೈನಿಂಗ್, ಮೆಟಲ್ ಹಾಗೂ ಕೆಮಿಕಲ್ Business ಜಾಸ್ತಿ ಇರೋ ಒಡಿಶಾದಲ್ಲಿ ಬಿಜು ಜನತಾದಳ ಪಾರ್ಟಿಗೆ 264.5 ಕೋಟಿ ಕೊಟ್ಟಿದೆ ಈ Aditya Birla group. 264 crore BJD ಪಾರ್ಟಿಗೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಜೆಡಿಎಸ್ಗೆ ಹೆಚ್ಚಿನ ದೇಣಿಗೆ. ಕುಮಾರಸ್ವಾಮಿ ಅವರು ಜೆಡಿಎಸ್ Congress ಮೈತ್ರಿ ಸರ್ಕಾರದ ಸಿಎಂ ಆಗಿದ್ದಾಗ ಜೆಡಿಎಸ್ಗೆ ಹೆಚ್ಚಿನ ಫಂಡ್ ಬಂತು. ಎಲೆಕ್ಟ್ರಲ್ ಬಾಂಡ್ ಮೂಲಕ ಜೆಡಿಎಸ್ಗೆ ಒಟ್ಟು 90 ಕೋಟಿ ಬಂದಿದ್ದು, ಇದರಲ್ಲಿ ಒಟ್ಟಾರೆ ತಗೊಂಡಾಗ Megha Engineering ಗ್ರೂಪ್ 50 ಕೋಟಿ, ಎಂಬಸಿ ಗ್ರೂಪ್ 22 ಕೋಟಿ ಡೊನೇಟ್ ಮಾಡಿವೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ 90 ಕೋಟಿಯಲ್ಲಿ 35.5 ಕೋಟಿ ಮೇ 2018 ಹಾಗೂ ಏಪ್ರಿಲ್ 2019ರ ನಡುವೆನೇ ಬಂದಿದೆ. ಅಂದರೆ ಕುಮಾರಸ್ವಾಮಿಯವರು ಸಿಎಂ ಆಗಿದ್ದ ಟೈಮ್ನಲ್ಲಿ. ಈ ಅವಧಿಯಲ್ಲಿ ಎಂಬಸಿ ಗ್ರೂಪ್ 10 ಕೋಟಿ, Megha Engineering ಗ್ರೂಪ್ 10 ಕೋಟಿ ಡೊನೇಟ್ ಮಾಡಿವೆ. ಅದರಲ್ಲೂ Embassy group Karnataka assembly result ಬಂದು 2 ದಿನದಲ್ಲೇ ಡೊನೇಟ್ ಮಾಡಿದೆ. ಇನ್ನು JSW ಕೂಡ JDSಗೆ 5 ಕೋಟಿ ಡೊನೇಟ್ ಮಾಡಿದೆ. 2019ರಲ್ಲಿ ಕುಮಾರಸ್ವಾಮಿ ಬಳ್ಳಾರಿಯಲ್ಲಿ 3667 ಎಕರೆ ಜಾಗವನ್ನು ಈ JSWಗೆ ಕೊಡೋಕೆ ಮುಂದಾಗಿದ್ದರು. ಆದರೆ ಕಾನೂನು ಅಡಚಣೆ ಮತ್ತು BJPಯ ಗಲಾಟೆಯಿಂದಾಗಿ, ವಿರೋಧದಿಂದಾಗಿ ಅದನ್ನು ಸ್ಟಾಪ್ ಮಾಡಿದರು. ನಂತರ BSY CM ಆದಾಗ ಕೂಡ JSWಗೆ ಈ ಜಾಗವನ್ನು ಮಾರೋಕೆ ಮುಂದಾಗಿದ್ರು. ಆದರೆ ಸಾಧ್ಯ ಆಗಿರಲಿಲ್ಲ. ಬಾಂಡ್ ಖರೀದಿ ವೇಳೆ Megha Engineering ಸಂಸ್ಥೆಗೆ ಪ್ರಮುಖ contracts. Megha Engineering and Infrastructure ಒಂದು 5-6 ವರ್ಷಗಳ ಹಿಂದೆ TV9 network ಅನ್ನು ಕೂಡ ಇವರು ಖರೀದಿ ಮಾಡಿದ್ರು, ಇದೇ ಮೆಗಾ ಇಂಜಿನಿಯರಿಂಗ್ನವರು. ಈ ಸಂಸ್ಥೆ ಚುನಾವಣಾ ಬಾಂಡ್ ಮೂಲಕ ಅತಿ ಹೆಚ್ಚು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟಂಥ ಕಂಪನಿಗಳಲ್ಲಿ ಟಾಪ್ನಲ್ಲಿ ಬರುತ್ತೆ. ತಾನು ಖುದ್ದು 966 ಕೋಟಿ ಬಾಂಡ್ಗಳನ್ನು ಖರೀದಿ ಮಾಡಿದೆ. ಜೊತೆಗೆ ತನ್ನ ಇತರ ಅಂಗಸಂಸ್ಥೆಗಳ ಮೂಲಕ 3 ಕಂಪನಿಗಳಿಂದ 220 ಕೋಟಿ ಡೊನೇಟ್ ಮಾಡಿದೆ. ಎರಡು ಸೇರಿ 1200 ಕೋಟಿ ರಾಜಕೀಯ ಪಕ್ಷಗಳಿಗೆ ಡೊನೇಷನ್ನೇ ಕೊಟ್ಟಿದ್ದಾರೆ. ಇದರಲ್ಲಿ BJPಗೆ 664 ಕೋಟಿ ರೂಪಾಯಿ, BRSಗೆ 205 ಕೋಟಿ ರೂಪಾಯಿ, Congress ಪಾರ್ಟಿಗೆ 168 ಕೋಟಿ ರೂಪಾಯಿ ದುಡ್ಡು, DMKಗೆ 85 ಕೋಟಿ, YSRCPಗೆ 37 ಕೋಟಿ ರೂಪಾಯಿ ದುಡ್ಡು, TDPಗೆ 48 ಕೋಟಿ ರೂಪಾಯಿ ದುಡ್ಡು. ಈ ಕಂಪನಿ ದೇಶದ 20 ರಾಜ್ಯಗಳಲ್ಲಿ ಹಾಗೂ 2 ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಹೈವೇಗಳು, ಬಂದರು, ಟನಲ್ಗಳು, ಇಂಧನ, ರಕ್ಷಣೆ, ನೀರಾವರಿ, ಕುಡಿಯುವ ನೀರು ಪ್ರಾಜೆಕ್ಟ್ಗಳನ್ನು ನಡೆಸ್ತಾ ಇದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ 2019 2023ರ ನಡುವೆ ಸುಮಾರು 5 ಪ್ರಾಜೆಕ್ಟ್ಗಳ ಕಾಂಟ್ರಾಕ್ಟ್ ಪಡೆಯುವಾಗಲೇ ಈ ಕಂಪನಿ ಬಾಂಡ್ಗಳನ್ನು ಖರೀದಿ ಮಾಡಿದೆ.
2023ರಲ್ಲಿ ಮಹಾರಾಷ್ಟ್ರ ಸರ್ಕಾರದಿಂದ 14,000 ಕೋಟಿ ಮೌಲ್ಯದ ಥಾಣೆ ಬೋರಿವಿಲಿ ಟ್ವಿನ್ ಟನೆಲ್ ಪ್ರಾಜೆಕ್ಟ್ ಪಡೆಯೋಕ್ಕೂ ಒಂದು ತಿಂಗಳ ಮುಂಚೆಯಷ್ಟೇ 140 ಕೋಟಿ ರೂಪಾಯಿನ ಬಾಂಡ್ ಖರೀದಿ ಮಾಡಿದೆ. ಇದರಲ್ಲಿ 115 ಕೋಟಿ ರೂಪಾಯಿ BJP ಗೆ ಹೋಗಿದೆ. 2023ರ ಸೆಪ್ಟೆಂಬರ್ನಲ್ಲಿ ಈ ಕಂಪನಿ ಭಾರತ ಹೆಲ್ಪ್ ಮಾಡ್ತಿರೋ $648 ಮಿಲಿಯನ್ ಮೌಲ್ಯದ ಮಂಗೋಲಿಯಾ ರಿಫೈನರಿ ಪ್ರಾಜೆಕ್ಟನ್ನು ಪಡೆದಿತ್ತು. ಇಂಟ್ರೆಸ್ಟಿಂಗ್ ಅಂದರೆ ಮರು ತಿಂಗಳು ಸೆಪ್ಟೆಂಬರ್ನಲ್ಲಿ ಮೆಗಾ ಗ್ರೂಪ್ 160 ಕೋಟಿ ರೂಪಾಯಿ ಬಾಂಡ್ Purchase ಮಾಡಿದೆ. ಅದರಲ್ಲಿ 150 ಕೋಟಿ ರೂಪಾಯಿ BJP ಕೊಟ್ಟಿದೆ. Kotak ಗೆ ವಿಶೇಷ ವಿನಾಯಿತಿ ವೇಳೆ BJP ಗೆ 60 ಕೋಟಿ ಪಾವತಿ. Kotak ಮಹೀಂದ್ರ ದೇಶದ ಮೂರನೇ ಅತಿದೊಡ್ಡ ಖಾಸಗಿ ಬ್ಯಾಂಕ್. ದೇಶದ ಖ್ಯಾತ ಬ್ಯಾಂಕ್ ಉದ್ಯಮಿ ಉದಯ್ Kotak ಇದರ ಮಾಲೀಕರು. Kotak ಬ್ಯಾಂಕ್ನಲ್ಲಿ ಇವರು ಸುಮಾರು 44.5% ಷೇರುಗಳನ್ನು ಹೊಂದಿದ್ರು. ಆದರೆ 2013ರಲ್ಲಿ RBI ಖಾಸಗಿ ಬ್ಯಾಂಕ್ಗಳಲ್ಲಿ ಪ್ರಮೋಟರ್ ಅಂದರೆ ಸಂಸ್ಥಾಪಕರು ಬ್ಯಾಂಕ್ ಶುರುವಾಗಿ 12 ವರ್ಷದ ನಂತರ 15%ಗಿಂತ ಹೆಚ್ಚಿನ ಶೇರನ್ನು ಹೊಂದೋ ಹಾಗಿಲ್ಲ ಅನ್ನೋ ರೂಲ್ ತಂದಿತ್ತು. ಬ್ಯಾಂಕ್ಗಳ ಮೇಲೆ ಒಬ್ಬರೇ ಪ್ರಭಾವ ಬೀರಬಾರದು ಅಂತ RBI ಈ ನಿಯಮ ತಂದಿತ್ತು. ಹೀಗಾಗಿ Kotak ಮಹೀಂದ್ರಾದಲ್ಲಿ ಇವರು ತಮ್ಮ ಷೇರುಗಳನ್ನು 44.5%ನಿಂದ 15%ಗೆ ತರಬೇಕಾಯಿತು. ಇದು RBI ಮತ್ತು Kotak ನಡುವೆ ಸಂಘರ್ಷಕ್ಕೆ ಕಾರಣ ಆಗಿತ್ತು. ವರ್ಷಗಳ ಕಾಲ ವಾಗ್ವಾದ ನಡೀತಾನೇ ಇತ್ತು. ಕೊನೆಗೆ 2017ರಲ್ಲಿ RBI ಹಂತ ಹಂತವಾಗಿ ಷೇರು ಕಮ್ಮಿ ಮಾಡುವಂತೆ ಸೂಚಿಸಿತು. ಆ ಪ್ರಕಾರ 2017ರ ಜೂನ್ 30ರ ಒಳಗೆ 30%ಗೆ ಬರಬೇಕು, 2018ರ ಡಿಸೆಂಬರ್ ಒಳಗೆ 20%ಗೆ ಬರಬೇಕು, 2020ರ ಮಾರ್ಚ್ ಒಳಗೆ 15%ಗೆ ಇಳಿಸಬೇಕು ಅಂತ ಹೇಳಿತು. ಮೊದಲ ಹಂತದಲ್ಲೇನೋ Kotak ಗೈಡ್ಲೈನ್ಗೆ ಬದ್ಧವಾಗಿ ಕಮ್ಮಿ ಮಾಡಿಕೊಂಡ್ರು ಇವರು, ಉದಯ್ Kotak. 2017ರ ಮೇನಲ್ಲಿ 29.9%ಗೆ ಇಳಿಸ್ಕೊಂಡ್ರು. ನಂತರ 2018ರ ಆಗಸ್ಟ್ನಲ್ಲಿ 19.7%ಗೆ ತನ್ನ ಷೇರುಗಳ ಪಾಲನ್ನು ಇಳಿಸ್ತೀನಿ ಅಂತ ಹೇಳಿದ್ರು. ಆದರೆ ಇಲ್ಲೊಂದು ಟ್ವಿಸ್ಟ್ ಇತ್ತು. Kotak ರೆಗ್ಯುಲರ್ ಎಕ್ವಿಟಿ ಷೇರುಗಳನ್ನು ಮಾರೋದ್ರ ಬದಲಾಗಿ ನಾನ್ ಕಮ್ಯುಲೇಟಿವ್ ಪ್ರಿಫರೆನ್ಷಿಯಲ್ ಷೇರುಗಳನ್ನು ಇಶ್ಯೂ ಮಾಡ್ತೀವಿ ಅಂತ ಹೇಳ್ತು. ನಾನ್ ಕಮ್ಯುಲೇಟಿವ್ ಪ್ರಿಫರೆನ್ಸ್ ಷೇರುಗಳಿಂದ Kotak ನ ಷೇರುಗಳ ಪಾಲೇನೋ ಕಮ್ಮಿ ಆಗುತ್ತೆ, ಆದರೆ ಬ್ಯಾಂಕ್ ಮೇಲಿನ ಇವರ ಕಂಟ್ರೋಲ್ ಕಮ್ಮಿ ಆಗಲ್ಲ. ಯಾಕಂದರೆ ಈ ಷೇರುಗಳನ್ನು ಪಡೆದವರಿಗೆ ಕಂಪನಿಯಲ್ಲಿ ವೋಟಿಂಗ್ ರೈಟ್ಸ್ ಇರಲ್ಲ. ಹೀಗಾಗಿ RBI ಈ ಪ್ಲಾನನ್ನು ರಿಜೆಕ್ಟ್ ಮಾಡ್ತು. 4 ತಿಂಗಳ ನಂತರ Kotak RBI ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಯಿತು. ಕೋರ್ಟಲ್ಲಿ ಬಹಳ ಎಳೆದಾಟ ನಡೆಯಿತು. ಸುಮಾರು 13 ತಿಂಗಳ ನಂತರ 2020ರ ಜನವರಿಯಲ್ಲಿ ಇಬ್ಬರು ಈ ಪ್ರಕರಣವನ್ನು ಕೋರ್ಟ್ ಹೊರಗೆ ಇತ್ಯರ್ಥ ಮಾಡ್ಕೊಳ್ತೀವಿ ಅಂತ ಹೇಳಿದ್ರು. ಇದರ ಪ್ರಕಾರ Kotak ಮಹೀಂದ್ರಾದಲ್ಲಿ ಇವರ ವೋಟಿಂಗ್ ರೈಟ್ಸ್ 15% ಆಗ್ತಾ ಇತ್ತು. ಆದರೆ ಷೇರುಗಳನ್ನು ಮಾತ್ರ 26%ವರೆಗೆ ಇಟ್ಕೋಬೋದಾಗಿತ್ತು. ಅಂದರೆ ಮೊದಲಿದ್ದ 15%ನಿಂದ Kotak ಗೆ ಒಂದು ರೀತಿ ವಿಶೇಷ ವಿನಾಯಿತಿಯನ್ನು ಕೊಟ್ಟಂಗಾಯಿತು.
ಆದರೆ ಈಗ ಎಲೆಕ್ಟ್ರಲ್ ಬಾಂಡ್ನಿಂದ ಬಹಿರಂಗ ಆಗಿರೋ ವಿಚಾರ ಏನು ಅಂದರೆ, RBI ಮತ್ತು Kotak ಈ ಸೆಟಲ್ಮೆಂಟ್ಗೆ ಬರೋಕ್ಕೂ ಮುಂಚೆ Kotak ಮಹೀಂದ್ರಾ ಒಡೆತನದ ಎನ್ಫಿನಾ ಫಿನಾನ್ಸ್ BJP ಗೆ 35 ಕೋಟಿ ರೂಪಾಯಿ ಡೊನೇಟ್ ಮಾಡಿದೆ. 2019ರ ಅಕ್ಟೋಬರ್ 10ರಲ್ಲಿ 25 ಕೋಟಿ, ಹಾಗೆ 2020ರ ಜನವರಿ 16ನೇ ತಾರೀಕು ಅಂದರೆ ಸೆಟಲ್ಮೆಂಟ್ಗೂ 8 ದಿನದ ಹಿಂದೆ 10 ಕೋಟಿ ರೂಪಾಯಿ ಪೇಮೆಂಟ್ ಮಾಡಿದೆ. ಈ ಸೆಟಲ್ಮೆಂಟ್ ನಂತರ ಉದಯ್ Kotak Kotak ಮಹೀಂದ್ರಾದ CEO ಆಗಿರೋದ್ರ ಬಗ್ಗೆ ಕೂಡ ಪ್ರಶ್ನೆಗಳು ಎದ್ದಿದ್ವು. 2020ರ ಜೂನ್ನಲ್ಲಿ RBI ಪ್ರಮೋಟರ್ಗಳು ಬ್ಯಾಂಕ್ನ CEO ಅಥವಾ ಡೈರೆಕ್ಟರ್ ಆಗಿ 10 ವರ್ಷ ಮಾತ್ರ ಇರ್ಬೋದು ಅಂತ ಹೇಳ್ತು. ಇದಿನ್ನೂ ರೂಲ್ ಆಗಿರಲಿಲ್ಲ. ಆದರೆ RBIನ ಡಿಸ್ಕಷನ್ ಪೇಪರ್ನಲ್ಲಿ ಪ್ರಸ್ತಾಪ ಮಾಡಲಾಗಿತ್ತು. ಆದರೆ ಉದಯ್ Kotak ಅದಾಗಲೇ Kotak ಮಹೀಂದ್ರಾದ CEO ಆಗಿ 17 ವರ್ಷ ಆಗಿತ್ತು. ಹೀಗಿದ್ರೂ ಕೂಡ 2020ರ ಡಿಸೆಂಬರ್ನಲ್ಲಿ RBI Uday Kotak ಅವರಿಗೆ ಮತ್ತೆ 3 ವರ್ಷ ಮುಂದುವರಿಯೋದಕ್ಕೆ ಒಪ್ಕೊಳ್ತು. ಕೊನೆಗೆ 2021ರ ಏಪ್ರಿಲ್ 26ನೇ ತಾರೀಕು ಅಧಿಕೃತ ನಿಯಮ ಹೊರಡಿಸಿ ಖಾಸಗಿ ಬ್ಯಾಂಕ್ಗಳಲ್ಲಿ ಪ್ರಮೋಟರ್ಗಳು 15 ವರ್ಷದವರೆಗೂ CEO ಆಗಿರ್ಬೋದು ಅಂತ ಹೇಳ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಈ ಸಮಯದಲ್ಲಿ ಆಲ್ರೆಡಿ ಎಕ್ಸ್ಟೆನ್ಷನ್ ಸಿಕ್ಕಿರೋರಿಗೆ ವಿನಾಯಿತಿ ಸಿಕ್ಕಿದೆ. ಅಂತವ್ರು ಬೇಕಾದ್ರೆ ತಮ್ಮ ಟರ್ಮ್ ಮುಗಿಯೋವರೆಗೂ ಇರಬಹುದು ಅಂತ ಹೇಳಿತ್ತು. ಈ ವಿನಾಯಿತಿಯಿಂದ ಉದಯ್ Kotak ಜೊತೆಗೆ ಫೆಡರಲ್ ಬ್ಯಾಂಕ್ನ CEO Shyam Srinivasan ಹಾಗೂ DCB ಬ್ಯಾಂಕ್ನ ಮುರಳಿ ನಟರಾಜನ್ ಅವರಿಗೂ ವಿನಾಯಿತಿ ಸಿಕ್ಕಿತ್ತು. ಆದ್ರೆ ಅವರಿಬ್ಬರಿಗೆ 1 ವರ್ಷ ಎಕ್ಸ್ಟೆನ್ಷನ್ಗಷ್ಟೇ RBI ಒಪ್ಕೊಂಡಿತ್ತು. ಉದಯ್ ಕೋಟಕ್ಗೆ ಮಾತ್ರ 3 ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿತ್ತು. ಆದ್ರೆ ಈಗ ಎಲೆಕ್ಟ್ರಲ್ ಬಾಂಡ್ನಿಂದ ಗೊತ್ತಾಗಿರೋದು ಏನು ಅಂದ್ರೆ, RBI ಈ ನಿರ್ಧಾರ ತಗೊಳ್ಳೋಕು ಮೊದಲು Kotak ಮಹೀಂದ್ರಾ BJP ಗೆ 25 ಕೋಟಿ ಡೊನೇಟ್ ಮಾಡಿದೆ. 2021ರ ಏಪ್ರಿಲ್ 7ನೇ ತಾರೀಕು ಕೋಟಕ್ನ ಇನ್ಫಿನಾ ಫಿನಾನ್ಸ್ 25 ಕೋಟಿ ಎಲೆಕ್ಟ್ರಲ್ ಬಾಂಡ್ Purchase ಮಾಡಿದೆ. ನಂತರ 2023ರ ಸೆಪ್ಟೆಂಬರ್ 1ನೇ ತಾರೀಕು ಉದಯ್ Kotak ತಮ್ಮ ಸ್ಥಾನದಿಂದ ಕೆಳಗಿಳಿದ್ರು. ಆದರೆ ಈಗಲೂ ಅವರು Kotak ಬ್ಯಾಂಕ್ನಲ್ಲಿ 25.71% ನ ಷೇರುಗಳನ್ನ ಹೊಂದಿದ್ದಾರೆ. ಟೆಲಿಕಾಂ ಬಿಲ್ ಪಾಸ್ ಆಗೋ ವೇಳೆ Airtel ನಿಂದ BJP ಗೆ 150 ಕೋಟಿ ರೂಪಾಯಿ. ಮತ್ತೊಂದು ಪ್ರಕರಣದಲ್ಲಿ Airtel ಗೆ ಅನುಕೂಲ ಆಗೋ ನಿರ್ಧಾರ ತಗೊಳ್ಳೋ ವೇಳೆ Airtel ಸಂಬಂಧಪಟ್ಟ ಕಂಪನಿ ಎಲೆಕ್ಟ್ರಲ್ ಬಾಂಡ್ ಮೂಲಕ BJP ಗೆ 150 ಕೋಟಿ ರೂಪಾಯಿ ಡೊನೇಟ್ ಮಾಡಿದೆ. 2012ರ 2G spectrum ಹಗರಣದ ವೇಳೆ ಸುಪ್ರೀಂ ಕೋರ್ಟ್ ಸ್ಪೆಕ್ಟ್ರಮ್ ಅಥವಾ ತರಂಗಾಂತರಗಳನ್ನು ನಿಮ್ಮ ಇಷ್ಟ ಬಂದ ಹಾಗೆ ಅಲಾಟ್ ಮಾಡೋಕ್ಕಾಗಲ್ಲ, ಹರಾಜಿನ ಮೂಲಕವೇ ಹಂಚಬೇಕು ಅಂತ ಹೇಳಿತ್ತು. UPA ಸರ್ಕಾರ ಮಾಡಿದ್ದ 122 ಟೆಲಿಕಾಂ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡಿತ್ತು. ಹೀಗಿದ್ದರೂ ಕೂಡ 2023ರಲ್ಲಿ BJP ನೇತೃತ್ವದ ಕೇಂದ್ರ ಸರ್ಕಾರ ಸ್ಯಾಟಲೈಟ್ ಸ್ಪೆಕ್ಟ್ರಮ್ಗಳನ್ನು, ಅಂದರೆ ಸ್ಯಾಟಲೈಟ್ ಮೂಲಕ ಬ್ರಾಡ್ಬ್ಯಾಂಡ್ ಸೇವೆಗಳನ್ನು ಕೊಡೋ ಈ ತರಂಗಾಂತರಗಳನ್ನು ಹಂಚಿಕೆ ಮಾಡೋಕೆ ಮತ್ತದೇ UPA ಮಾರ್ಗವನ್ನು ಹಿಡಿದಿತ್ತು. ಇದಕ್ಕಾಗಿ ಮೊದಲು ಆಕ್ಷನ್ ನಡೆಸೋದಾ ಅಥವಾ ನೇರವಾಗಿ ಅಲಾಟ್ ಮಾಡೋದಾ ಅಂತ ಅಭಿಪ್ರಾಯ ಸಂಗ್ರಹ ನಡೆಸಲಾಗಿತ್ತು. ಈ ವೇಳೆ ರಿಲಯನ್ಸ್ ಜಿಯೋ, Vodafone Idea ಆಕ್ಷನ್ ನಡೆಸಬೇಕು ಅಂತ ಹೇಳಿದ್ರು. ಆದರೆ Airtel, ಅಮೆಜಾನ್ ಮತ್ತು ಎಲಾನ್ ಮಸ್ಕ್ರ ಸ್ಟಾರ್ ಲಿಂಕ್ ಆಕ್ಷನ್ ಹರಾಜು ನಡೆಸಬಾರದು ಅಂತ ಹೇಳಿದ್ರು. ನಂತರ 2023ರ ಡಿಸೆಂಬರ್ನಲ್ಲಿ ಸರ್ಕಾರ ಹೊಸ ಟೆಲಿಕಮ್ಯುನಿಕೇಶನ್ ಬಿಲ್ ಪಾಸ್ ಮಾಡೋ ಮೂಲಕ ಸ್ಯಾಟಲೈಟ್ ಸ್ಪೆಕ್ಟ್ರಮ್ಗಳನ್ನು ಹರಾಜಿನ ಬದಲು ನೇರವಾಗಿ ಅಲೋಕೇಟ್ ಮಾಡೋಕೆ ಅವಕಾಶ ನೀಡಿತ್ತು. ಅಲ್ಲದೆ ಸ್ಪೆಕ್ಟ್ರಮ್ ಪಡೆಯೋಕೆ ಟೆಲಿಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ನಿಂದ GMPCS licence ಮತ್ತು ಸ್ಪೇಸ್ ಡಿಪಾರ್ಟ್ಮೆಂಟ್ನಿಂದ ಇನ್ ಸ್ಪೇಸ್ನಿಂದ ಆಥರೈಸೇಷನ್ ಪಡೆಯೋದು ಕಡ್ಡಾಯ. ಸದ್ಯ Airtel ಈ ಎರಡೂ ಅನುಮತಿ ಪಡೆದ ಏಕೈಕ ಕಂಪನಿಯಾಗಿದೆ. ಅಂದರೆ ಸ್ಪೆಕ್ಟ್ರಮ್ ಪಡೆಯೋಕೆ ಅರ್ಹತೆ ಪಡೆದ ಏಕೈಕ ಕಂಪನಿಯಾಗಿದೆ.
ಈ ಮೂಲಕ Airtel ಗೆ ಫಸ್ಟ್ ಮೂವರ್ ಅಡ್ವಾಂಟೇಜ್ ಸಿಗುತ್ತೆ. ಆದರೆ ಇಂಟ್ರೆಸ್ಟಿಂಗ್ ಅಂದರೆ, ಸರ್ಕಾರದ ಈ ಇನ್ ಸ್ಪೇಸ್ನಿಂದ ಆಥರೈಸೇಷನ್ ಪಡೆಯೋಕ್ಕೂ 2 ವಾರದ ಹಿಂದೆ Airtel ಎಲೆಕ್ಟ್ರಲ್ ಬಾಂಡ್ ಮೂಲಕ BJP ಗೆ 100 ಕೋಟಿ ರೂಪಾಯಿ ಡೊನೇಟ್ ಮಾಡಿತ್ತು. BJP ಬಾಂಡ್ ಹಣವನ್ನು ಎನ್ಕ್ಯಾಶ್ ಮಾಡಿ 8 ದಿನಕ್ಕೆ ಈ ಅನುಮತಿ ಸಿಕ್ಕಿದೆ. ಇದಾದ್ಮೇಲೆ ಜನವರಿ 12ನೇ ತಾರೀಕು, ಅಂದರೆ ಟೆಲಿಕಾಂ ಬಿಲ್ ಪಾಸ್ ಆಗಿ ಒಂದು ತಿಂಗಳ ನಂತರ ಮತ್ತೆ 50 ಕೋಟಿ ಡೊನೇಟ್ ಮಾಡಿದೆ Airtel. ರಾಜ್ಯಸಭೆ ನಾಮನಿರ್ದೇಶನಕ್ಕೂ ಮುಂಚೆ BRSಗೆ 120 ಕೋಟಿ. ಮತ್ತೊಂದು ಪ್ರಕರಣದಲ್ಲಿ ಹೆಟೆರೋ ಕಂಪನಿಯ ಸಂಸ್ಥಾಪಕ ಬಂಡಿ ಪಾರ್ಥಸಾರಥಿ ರೆಡ್ಡಿ ಅವರನ್ನ BRS ರಾಜ್ಯಸಭೆಗೆ ನಾಮಿನೇಟ್ ಮಾಡುವಾಗ ಅವರು BRSಗೆ ದೇಣಿಗೆ ಕೊಟ್ಟಿದ್ದಾರೆ. 2022ರ ಏಪ್ರಿಲ್ನಿಂದ 2023ರ ಜುಲೈವರೆಗೆ ಹೆಟೆರೋ ಕಂಪನಿಯ ಸಹ ಸಂಸ್ಥೆಗಳು BRSಗೆ ಒಟ್ಟು 120 ಕೋಟಿ ಡೊನೇಟ್ ಮಾಡಿವೆ. ಅದರಲ್ಲಿ ಸುಮಾರು 70 ಕೋಟಿ 2022ರ ಜೂನ್ನಲ್ಲಿ, ಅಂದರೆ ಪಾರ್ಥಸಾರಥಿ ರಾಜ್ಯಸಭೆಗೆ ಆಯ್ಕೆಯಾದ ಮೇಲೆ ಮಾಡಿವೆ. IPL Lucknow ತಂಡದ ಮಾಲೀಕನಿಂದ TMCಗೆ 400 ಕೋಟಿ. ಎಲೆಕ್ಟ್ರೋಲ್ ಬಾಂಡ್ಗಳಲ್ಲಿ BJP ಯ 9,000 ಕೋಟಿ ಬಿಟ್ಟರೆ ಅತಿ ಹೆಚ್ಚು ದೇಣಿಗೆ ಪಡೆದಿರುವುದು TMC. ಒಂದೇ ರಾಜ್ಯದಲ್ಲಿ ಸ್ಟ್ರಾಂಗ್ ಆಗಿರುವಂತಹ TMC 1,609 ಕೋಟಿ ದೇಣಿಗೆಯನ್ನು ಪಡೆದಿದೆ. ಇದರಲ್ಲಿ ಅರ್ಧಕ್ಕರ್ಧ ಎರಡೇ ಕಂಪನಿಗಳಿಂದ ಬಂದಿದೆ. ಒಂದು ಲಾಟರಿ ಕಿಂಗ್ ಸ್ಯಾಂಟಿಯಾಗೋ ಮಾರ್ಟಿನ್ನ ಫ್ಯೂಚರ್ ಗೇಮಿಂಗ್, ಮತ್ತೊಂದು RP Sanjeev Goenka ಗ್ರೂಪ್ನಿಂದ. ಈ RPSG IPLನಲ್ಲಿ ಲಕ್ನೋ ಸೂಪರ್ ಜೈಂಟ್ ಮತ್ತು ISLನಲ್ಲಿ ಮೋಹನ್ ಬಗಾನ್ ಸೂಪರ್ ಜೈಂಟ್ಸ್ನ ಮಾಲೀಕ ಕೂಡ ಹೌದು. ಈ ಕಂಪನಿ TMCಗೆ ಎಲೆಕ್ಟ್ರೋಲ್ ಬಾಂಡ್ ಮೂಲಕ 403 ಕೋಟಿ ದೇಣಿಗೆಯನ್ನು ಕೊಟ್ಟಿದೆ. ಕೋಲ್ಕತ್ತಾದಲ್ಲಿ ಸಂಜೀವ್ ಗೋಯಂಕಾ ಕಲ್ಲಿದ್ದಲು, ಇಂಧನ, ರಿಟೇಲ್, ಸ್ಪೋರ್ಟ್ಸ್, ಎಜುಕೇಷನ್ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಸಂಸ್ಥೆಗಳನ್ನ ಹೊಂದಿದ್ದಾರೆ. ಸೊ ಈ ರೀತಿ ಹಲವಾರು ಇಂಥ ಸ್ಟೋರೀಸ್ ಹೊರಗೆ ಬರ್ತಾ ಇವೆ. ಇನ್ನೂ ಸುಮಾರು ಕಂಪನಿಗಳು ದೇಣಿಗೆಯನ್ನು ಕೊಟ್ಟಿವೆ. ಆದರೆ ಈ ಕೇಸಸ್ಸಲ್ಲಿ ನೀಟಾಗಿ ಸರ್ಕಾರದ ಮಟ್ಟದಲ್ಲಾದ ಡಿಸಿಷನ್ ಮತ್ತು ದೇಣಿಗೆಯನ್ನು ಆ ಲಿಂಕ್ ಮಾಡೋಕೆ ಅಥವಾ ತಾಳೆ ಹಾಕೋಕೆ ಸಾಧ್ಯ ಆಗಿದೆ. ಇನ್ನೂ ಹಲವಾರು ಕಂಪನಿಗಳು ನೂರಾರು ಕೋಟಿ ಲೆಕ್ಕದಲ್ಲಿ ದೇಣಿಗೆಯನ್ನು ಕೊಟ್ಟಿರುತ್ತಿದೆ. ಆದರೆ ಆ ಸಂದರ್ಭದಲ್ಲಿ ಸರ್ಕಾರದ ಮಟ್ಟದಲ್ಲಿ ಏನೆಲ್ಲ ಡಿಸಿಷನ್ಸ್ ಆದವು ಅನ್ನೋದನ್ನು ತಾಳೆ ಹಾಕೋ ಕೆಲಸ ಇನ್ನೂ ಕೂಡ ನಡೀತಾ ಇದೆ. ಇದು ಈ ಕ್ಷಣದ ಅಪ್ಡೇಟ್. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.